ಸ್ನೇಹಿತರೆ ನಮಸ್ಕಾರ, Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತ್ರಿಷಾ ಸುಮನ್ ಅವರು ಮೈನ್ ಪ್ರಧಾನ ಪಾತ್ರದಲ್ಲಿ ನಟಿಸ್ತಾ ಇರುವ ಒಂದು ತ್ರಿಷಾ ಸಿನಿಮಾ ಮೊದಲನೇ ಶೆಡ್ಯೂಲ್ ಕಂಪ್ಲೀಟ್ ಆಯಿತು, ಎರಡನೇ ಶೆಡ್ಯೂಲ್ ಕಂಪ್ಲೀಟ್ ಆಯಿತು, ಮೂರನೇ ಶೆಡ್ಯೂಲ್ ಸಮೇತ ಕಂಪ್ಲೀಟ್ ಆಯಿತು. ಏನು ಸರ್ ಈ ಥರ ಶೆಡ್ಯೂಲ್ ಮೇಲೆ ಶೆಡ್ಯೂಲ್ ಮಾಡ್ಕೊಂಡೆ ಹೋಗ್ತಾ ಇರ್ತೀರಾ ಅಂತ ನೀವು ಕೇಳ್ಬೋದು. ನಿಮಗೆಲ್ಲ ಗೊತ್ತಿರುವಂತೆ ಇದು ಕ್ರೌಡ್ ಫಂಡಿಂಗ್ ಸಿನಿಮಾ. ಎಲ್ಲರೂ ಸಹಕರಿಸಿ ನಮಗೆ ಈ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡ್ತಾ ಇದ್ದರೆ ಈಗ ಲಾಸ್ಟ್ ಶೆಡ್ಯೂಲಲ್ಲಿ ಒಂದು ತ್ರೀ ಲ್ಯಾಕ್ಸ್ ಕಲೆಕ್ಷನ್ ಆಗಿತ್ತು. ಆ ಅಮೌಂಟಲ್ಲಿ ನಾವು ಒಂದು ಮೂರು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ವಿ. ಸೆಕೆಂಡ್ ಶೆಡ್ಯೂಲ್ಗೆ ಒಂದೂವರೆ ಲಕ್ಷ ಕಲೆಕ್ಷನ್ ಆಗಿತ್ತು. ಅದರಿಂದ ಒಂದು ಮೂರು ದಿನ ಶೂಟಿಂಗ್ ಕಮ್ ಮಾಡಿದ್ವಿ. ಅದಕ್ಕಿಂತ ಫಸ್ಟ್ ಒಂದು ಟೆನ್ ಲ್ಯಾಕ್ಸ್ ಕಲೆಕ್ಷನ್ ಆಗಿತ್ತು. ಸುಮಾರು ಎರಡೇ ದಿನ ಮಾಡಿದ್ವಿ. ಬಟ್ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಮ್ಯೂಸಿಕ್ ಡೈರೆಕ್ಟರ್ಗೆ ಮತ್ತು ಎಲ್ಲ ಕಲಾವಿದ ಟೆಕ್ನಿಷಿಯನ್ಸ್ಗೆ ಅಡ್ವಾನ್ಸ್ಗಳೆಲ್ಲ ನಾವು ಮಾಡಿದ್ವಿ. ಸೊ ಹೀಗೆ ಅಮೌಂಟ್ ಕಲೆಕ್ಷನ್ ಆದಂಗೆಲ್ಲ ಎಷ್ಟು ದಿನ ಯಾರ್ಯಾರನ್ನ ಖರ್ಚು ಮಾಡಬೇಕು ಏನು ಅನ್ನೋದನ್ನು ಪ್ಲಾನ್ ಇಟ್ಕೊಂಡು ಮಾಡ್ತಾ ಹೋಗ್ತಾ ಇದ್ವಿ. ಈಗ ನಾಲ್ಕನೇ ಶೆಡ್ಯೂಲು ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗಲಿದೆ. ಅದಕ್ಕೆ ಒಂದು ಮೇನ್ ವಿಲನ್ ಕ್ಯಾರೆಕ್ಟರ್ ಅಂತ ನಾವು ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದೆ. ವಿಲನ್ ಕ್ಯಾರೆಕ್ಟರ್ ಏನಪ್ಪ ಅಂತಂದರೆ, ಈಗ ಸುಮನ್ ಸಾರ್ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅವ್ರನ್ನ ಬಹಿಷ್ಕಾರ ಆಗುವಂಥ ಒಂದು ಕ್ಯಾರೆಕ್ಟರ್ ಇದೆ. ಸುಮನ್ ಸಾರ್ನ ಬಹಿಷ್ಕಾರ ಹಾಕಬೇಕು, ಅವರ ಮೇಲೆ ಆರೋಪಗಳನ್ನ ಹೊರಿಸಿ. ಯಾಕೆಂತಂದರೆ ಅಲ್ಲಿ ಒಂದು ಆ ದೇವಾಲಯದ ಒಂದು ಟೋಟಲ್ ಹಿಡಿತವನ್ನು ತನ್ನ ಕೈಗೆ ತಗೋಬೇಕು ಅಂತ ಒಬ್ಬ ಮನುಷ್ಯ ಪ್ಲಾನ್ ಮಾಡಿ ಅವರನ್ನು ಇಲ್ಲ ಸಲ್ಲದ ಆರೋಪಗಳನ್ನ ಅವರ ಮೇಲೆ ಹಾಕಿ ಬಹಿಷ್ಕಾರ ಮಾಡಿ ಆ ದೇವಾಲಯನ ತನ್ನ ಹಿಡಿತದಲ್ಲಿ ಇಟ್ಕೊಂಡು ಹೇಗೆ ತಾನು ಅದನ್ನು ಲೋಪವೆಸಗುತ್ತಾನೆ ಮತ್ತು ಅದರಿಂದ ಬಂದ ಎಲ್ಲವನ್ನ ತಾನು ಗಳಿಕೆ ಎಲ್ಲವನ್ನ ತಾನು ಸ್ವಾಹ ಮಾಡ್ಕೊಳ್ತಾನೆ. ಮುಂದೆ ಏನಾಗುತ್ತೆ, ದೇವರ ಕೆಂಗಣ್ಣಿಗೆ ಯಾವ ರೀತಿ ಗುರಿ ಆಗ್ತಾನೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಈ ಸಬ್ಜೆಕ್ಟ್ ಇರುತ್ತಲ್ವ. ಸೊ ಇದರಲ್ಲಿ ಆ ಮೇನ್ ವಿಲನ್ ಕ್ಯಾರೆಕ್ಟರ್ನ ಪೋಸ್ಟ್ ಮಾಡುವಂಥ ವ್ಯಕ್ತಿ ಬೇಕು. ಇನ್ನು ನಿಮಗೆಲ್ಲ ಗೊತ್ತಿದೆ, ಸುಮನ್ ಸಾರ್ ಅಂತಂದಾಗ ಅವರ ಹೈಟಿಗೆ ಅವ್ರ ಪರ್ಸ್ನಾಲಿಟಿಗೆ ತಕ್ಕಂತೆ ಇರಬೇಕು. ಅದು ಬಿಟ್ಟು ನಮಗೆ ಒಂದು ಹದಿನೇಳು ವರ್ಷ ಹದಿನೆಂಟು ವರ್ಷ ಸರ್ ನಾವು ವಿಲನ್ ಆಗಿ ಮಾಡ್ಬೋದಾ ಅಂತಂದಾಗ ಅಲ್ಲಿ ಆ ಸಬ್ಜೆಕ್ಟಿಗೆ ಸೂಟಬಲ್ ಆಗೋದಿಲ್ಲ. ಆದ್ದರಿಂದ ಒಂದು ಹೈಟು, ಪರ್ಸ್ನಾಲಿಟಿ ಜೊತೆಗೆ ಆ ದೊಡ್ಡ ವ್ಯಕ್ತಿಯ ಮುಂದೆ ನಿಂತು ಅವ್ರಿಗೆ ಆಪೋಸಿಟ್ ನಿಂತು ಒಂದು ಕ್ಯಾರೆಕ್ಟರ್ನ ಮಾಡುವಂಥ ಒಂದು ಕೆಪಾಸಿಟಿ ಸಮೇತ ಬೇಕು. ಆ ಥರ ಎಕ್ಸ್ಪೀರಿಯನ್ಸ್ ಇರುವಂಥವರು, ಆದಷ್ಟು ಒಂದು ನಲವತ್ತು ವರ್ಷದ ಮೇಲ್ಪಟ್ಟವರು, ನಲವತ್ತು ವರ್ಷದ ಮೇಲ್ಪಟ್ಟವರು ಅವಕಾಶಗಳಿಗೋಸ್ಕರ ಎದುರು ನೋಡ್ತಾವರು ಯಾರಾದರೂ ಸಮೇತ ನನಗೆ ಫೋಟೋಗಳನ್ನು ಕಳಿಸ್ಬೋದು, ವಿವರಗಳನ್ನು ಸಮೇತ ಕಳಿಸ್ಬೋದು. ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ಆ ನಂಬರಿಗೆ ನಿಮ್ಮ ಆ ವಾಟ್ಸಪ್ ನಂಬರಿಗೆ ನಿಮ್ಮ ಫೋಟೋ ಮತ್ತು ವಿವರಗಳನ್ನು ಕಳಿಸಿ. ಇಲ್ಲ ಸರ್ ನಮಗೆ ಮೂವತ್ತೈದೇ ಆಗಿದೆ ಅಂತಂದ್ರೆ ನೋ ಪ್ರಾಬ್ಲಮ್. ಬಟ್ ಕೆಲವರೆಲ್ಲ ಯಾಕಂದರೆ ಮೂವತ್ತು ಮೂವತ್ತೈದಿಗೂ ಸುಮನ್ ಸಾರ್ಗಿನ್ನ ಹೈಟು ಪರ್ಸ್ನಾಲಿಟಿ ಇರುವಂಥವ್ರು ಕಾಣಿಸ್ತಾರೆ, ತೊಂದರೆ ಏನಿಲ್ಲ.
ಆದಷ್ಟು ಆ ಕ್ಯಾರೆಕ್ಟರನ್ನು ಹೋಲಿಕೆ ಮಾಡಿಕೊಂಡಾಗ ನಿಮ್ಮ ಮೈಂಡಲ್ಲಿ ಅದಕ್ಕೆ ನಾನು ಶೂಟಬಲ್ ಆಗ್ತೀನಿ ಅನ್ನೋ ಫೀಲ್ ನಿಮ್ಮಲ್ಲೇ ಬಂದುಬಿಟ್ರೆ ಒಳ್ಳೆಯದು. ಯಾಕಂತಂದರೆ ಬೇ ಎಲ್ಲರೂ ನೀವು ಕಳಿಸಿ ಸರ್ ನಾವು ಕಳಿಸಿದ್ವಿ ನಮಗೆ ಸಿಗಲಿಲ್ಲ ಅನ್ನೋ ಒಂದು ಫೀಲ್ ಮಾತ್ರ ಬೇಡ, ನನ್ನ ಮತ್ತೆ ಬೈಕೋಬೇಡಿ. ಯಾಕೆಂತಂದರೆ ಸರ್ ಕಳಿಸಿ ಅಂತ ಹೇಳಿದ್ರಿ, ಕಳಿಸಿದ್ವಿ, ಏನೋ ಅವಕಾಶ ಸಿಗಲಿಲ್ಲ ಅಂತ ದಯವಿಟ್ಟು ಅದೊಂದು ಮೈಂಡಲ್ಲಿ ಇಟ್ಕೊಂಡು ಈ ಸುಮನ್ ಅವರ ಆಪೋಸಿಟ್ ಆಗಿ ಕ್ಯಾರೆಕ್ಟರ್ನ ಮಾಡಬೇಕಾಗಿರೋದ್ರಿಂದ ಆ ಥರ ಯಾರೇ ಇದ್ದರೂ ದಯವಿಟ್ಟು ಕಳಿಸ್ಕೊಡಿ. ಆಮೇಲೆ ಸರ್ ಎಕ್ಸ್ಪೀರಿಯನ್ಸ್ ಇಲ್ಲ ಸರ್ ನಮಗೆ, ಏನು ಸರ್ ಮಾಡೋದು, ಎಕ್ಸ್ಪೀರಿಯನ್ಸ್ ಇಲ್ದಿದ್ರೂ ಪರವಾಗಿಲ್ಲ, ಆಸಕ್ತಿ ಅನ್ನೋದು ಇದೆಯಾ ಕಳಿಸ್ಕೊಡಿ, ನಾವು ಹೇಳ್ಕೊಡ್ತೀವಿ, ಮಾಡಿಸೋಣ, ತೊಂದರೆ ಇಲ್ಲ. ಆಸಕ್ತಿ ಇರಬೇಕು, ಜೊತೆಗೆ ಆ ಧೈರ್ಯ ಬೇಕು. ಒಂದು ಕ್ಯಾಮ್ರಾ ಮುಂದೆ ನಿಂತು ದೊಡ್ಡ ಸೀನಿಯರ್ ಕಲಾವಿದರ ಮುಂದೆ ನಿಂತು ಆ್ಯಕ್ಟ್ ಮಾಡುವಂಥ ಒಂದು ಧೈರ್ಯವು ಸಮೇತ ಬೇಕೇ ಬೇಕು. ಹಾಗಾಗಿ ಹೇಳಿದ್ನಲ್ವ, ಕೊನೆಯಲ್ಲಿ ನನ್ನ ನಂಬರ್ ಇರುತ್ತೆ, ದಯವಿಟ್ಟು ಆ ನಂಬರ್ಗೆ ನಿಮ್ಮ ವಾಟ್ಸಪ್, ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಪ್ರೊಫೈಲ್, ಒಂದು ನಾಲ್ಕು ಫೋಟೋಗಳು ಮತ್ತು ಯಾವುದಾದ್ರೂ ಒಂದು ಎರಡು ವೀಡಿಯೋ ಕ್ಲಿಪ್ಗಳನ್ನು ಕಳಿಸಿ ಅಂತ ಕೇಳ್ಕೊಳ್ತಾ ನಿಮ್ಮ.